ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ಮನೆಯವರು ಮಾವಿನಕಾಯಿ ತಂದಿದ್ದರು, ತೋತಾಪುರಿ ಮಾವಿನಕಾಯಿ. ನನ್ನ ಮಗಳು ಮಾವಿನಕಾಯಿ ತಗೊಬನ್ನಿ ಪಪ್ಪ ತಿನ್ನಬೇಕು ಅಂತ ಹೇಳಿದ್ಲು. ಹಾಗಾಗಿ ಎರಡೇನೋ ತಗೊಬಂದಿದ್ರು, ನಾವೊಂದು ತಿಂದಿರಲಿಲ್ಲ. ಇವತ್ತು ತಿನ್ನೋಣ ಅಂತ ಅವರೇನೆ ನೀವು ತಿನ್ನಲ್ಲ ಅಂತ ಬೈದ್ಬಿಟ್ಟು ನಮ್ಮನ್ನು ಅವರೇ ಕಟ್ ಮಾಡಿಕೊಡ್ತಾಯಿದ್ರು. ಅದು ಎರಡು ಪೀಸ್ ತಿನ್ನೋ ಹೊತ್ತಿಗೆ ಹೊಟ್ಟೆ ತುಂಬ ಹೋದಂಗೆ ಆಯಿತು. ಸಖತ್ತಾಗಿತ್ತು ಮಾತ್ರ ಮಾವಿನಕಾಯಿ. ಅವು ನಮಗೆ ನಾವು ಕಟ್ ಮಾಡ್ಕೊಂಡು ತಿನ್ನೋದಕ್ಕಿಂತ ನಮ್ಮ ಯಜಮಾನ್ರು ಎಷ್ಟು ನೀಟಾಗಿ ಕಟ್ ಮಾಡಿ ಅದನ್ನು ಚಿಕ್ಕ ಚಿಕ್ಕದಾಗಿ ಎಷ್ಟು ಚೆನ್ನಾಗಿ ಮಾಡಿಕೊಡ್ತಾರೆ ಅಂದರೆ ಆವಾಗ ನಮಗೆ ತುಂಬ ಇಷ್ಟ ಆಗುತ್ತೆ. ಒಬ್ಬೊಬ್ಬರು ಅದೇ ಒಂದೊಂದು ಟಿಫನ್ ನಾವು ಮಾಡ್ಕೊಂಡು ಅದೇ ಥರ ಸೇಮ್ ಮಾಡ್ಕೊಂಡು ತಿನ್ನೋದು ಅಷ್ಟು ಟೇಸ್ಟ್ ಇರೋಲ್ಲ. ಅದೇ ಬೇರೆಯವ್ರು ಮಾಡಿಕೊಟ್ಟಾಗ ಎಷ್ಟು ಚೆನ್ನಾಗಿರುತ್ತೆ. ಒಂದು ಕಾಫಿನೇ ಆಗಲಿ ಏನೇ ಆಗಲಿ ನಾವು ಮಾಡ್ಕೊಂಡು ಮಾಡ್ಕೊಂಡು ನಮಗೆ ಬೇಜಾರಾಗುತ್ತೆ. ಬೇರೆಯವ್ರು ಮಾಡಿಕೊಟ್ಟಾಗ ಇನ್ನೂ ಜಾಸ್ತಿನೇ ಕುಡಿತೀವಿ, ಏನಾದರೂ ತಿಂತೀವಿ ಆ ಥರ. ಇದು ಮಾವಿನಕಾಯಿ ಹಣ್ಣುಗಳೆಲ್ಲ ಅಷ್ಟೇ, ನಮ್ಮ ಯಜಮಾನ್ರು ಕಟ್ ಮಾಡಿಕೊಟ್ರೇ ಏನೋ ಒಂಥರ ಖುಷಿ ತಿನ್ನೋಕ್ಕೆ, ಇನ್ನೂ ಜಾಸ್ತಿ ತಿಂತೀವಿ. ಎಷ್ಟು ಚೆನ್ನಾಗಿ ಕಟ್ ಮಾಡಿದ್ದಾರೆ ಅಂತ. ನನ್ನ ಮಗಳಂತೂ ಇದನ್ನ ಇಟ್ಕೊಂಡು ಪಾಪ ಚೆನ್ನಾಗಿದೆ ಅಂತ ಹೇಳ್ತಾಯಿದ್ಲು. ಅದು ಹಿಂಗೆ ಇಟ್ಕೊಳ್ಳೋ ಹೊತ್ತಿಗೆ ಒಂದು ಕಟ್ಟಾಗ್ಬಿಡ್ತು. ಚೆನ್ನಾಗಿತ್ತು ಒಂಥರ ತಿನ್ನೋಕ್ಕೂ ಅಷ್ಟೇ ಖುಷಿ ಖುಷಿಯಾಗಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಅದನ್ನೇ ವಿಡಿಯೋ ಮಾಡ್ತಾಯಿದ್ದೆ ನಾನು, ಸಖತ್ತಾಗಿದೆ ಅಂತ. ಒಳ್ಳೆ ಇದು ಬಾರಿಸ್ತಾರಲ್ಲ ಆ ಥರ ಇತ್ತು ಮ್ಯೂಸಿಕ್ಕು. ಅದಾದಮೇಲೆ ಇವತ್ತು ಸಂಡೇ ಅಲ್ವಾ, ಮಾಂಸಾಹಾರಿಗಳು ಏನು ಮಾಡೋದು, ಸಂಡೇ ಸಂಡೇ ಏನೇನು ಸ್ಪೆಷಲ್ ಮಾಡೋದು ಅಂತ ಯೋಚನೆ ಮಾಡ್ತಾಯಿರ್ತಾರೆ. ಅದಕ್ಕೆ ನಾವಿವತ್ತು ಬಿರಿಯಾನಿ ಮಾಡೋಣ ಅಂತ ಮಿಕ್ಸಿ ಜಾರ್ಗೆ ಹಸಿರು ಮೆಣಸಿನ್ಕಾಯಿ, 2 ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ, ಒಂದು ಇಡೀ ಕೊತ್ತಂಬರಿ ಸೊಪ್ಪು, ಒಂದು ಇಡೀ ಪುದೀನ ಸೊಪ್ಪು ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಂಡಿದ್ದೀನಿ. ಜಾಸ್ತಿ ನೀರು ಹಾಕ್ಕೊಂಡಿಲ್ಲ. ನೋಡಿ ಈ ಥರ ನುಣ್ಣಗೆ ರುಬ್ಬಿ ಎತ್ತಿಟ್ಕೊಂಡಿದ್ದೀನಿ ಒಂದು ಪಾತ್ರೆಗೆ. ಅದಾದಮೇಲೆ ಸ್ಟವ್ ಮೇಲೆ ಒಂದು ಕುಕ್ಕರ್ ಇಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಪಲಾವ್ ಎಲೆ, ಲವಂಗ, ಚಕ್ಕೆ, ಕಸೂರಿ ಮೇಥಿ, ಕಲ್ಲುವು, ಏಲಕ್ಕಿ ಎಲ್ಲ ಹಾಕ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ಎಣ್ಣೆಲಿ ಫ್ರೈ ಮಾಡ್ಕೊಳ್ಳೋಣ. ಪಾಪ ವೆಜಿಟೇರಿಯನ್ನವರು ಸಂಡೇ ಸಂಡೇ ಏನು ಸ್ಪೆಷಲ್ ಮಾಡ್ತಾರೋ ಗೊತ್ತಿಲ್ಲ. ಅದಾದಮೇಲೆ ಈರುಳ್ಳಿ 4 ಚಿಕ್ಕದು ಉದ್ದುದ್ದ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಅದು ಎಣ್ಣೆಲಿ ಜಾಸ್ತಿನೇ ಫ್ರೈ ಆಗಬೇಕು, ಬ್ರೌನ್ ಕಲರ್ ಆಗಬೇಕು. ಅದಾದಮೇಲೆ 2 ಮೀಡಿಯಮ್ ಸೈಜ್ ಟೊಮೊಟೊ, ಅದನ್ನು ಅಷ್ಟೇ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ಫ್ರೈ ಮಾಡೋಣ.
ನಾನ್ ವೆಜ್ ಏನೇನು ಮಾಡೋದು, ಏನೇನು ಸ್ಪೆಷಲ್ ಮಾಡೋದು ಅನ್ನೋದು ಯೋಚನೆ ಆಗುತ್ತೆ ಸಂಡೇ ಸಂಡೇ ಅಲ್ವಾ. ಮಕ್ಕಳಿಗಂತೂ, ನನ್ನ ಮಗಳಿಗಂತೂ ಏನೇ ನಾನ್ ವೆಜ್ಜಲ್ಲಿ ಏನೇ ಮಾಡಿದ್ರೂ ಕಬಾಬ್ ಮಾಡಲೇಬೇಕು. ಸ್ವಲ್ಪನಾದರೂ ಅವಳಿಗೋಸ್ಕರನಾದರೂ ಮಾಡಬೇಕು. ಅದಂದ್ರೇ ತುಂಬ ಇಷ್ಟ ಅವಳಿಗೆ, ಯಾವಾಗಲೂ ಜಾಸ್ತಿ ಅದನ್ನೇ ಕೇಳ್ತಾಳೆ. ಇವಾಗ ನೀಟಾಗಿ ಚಿಕನ್ ತೊಳೆದು ನೀರು ಸೋರಕ್ಕೆ ಹಾಕ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ಎಣ್ಣೆಲಿ ಫ್ರೈ ಮಾಡೋಣ. ಇದಕ್ಕೆ ಇವಾಗ ಒಂದೆರಡು ಸ್ಪೂನ್ ಕಲ್ಲುಪ್ಪು ಹಾಕ್ಕೊಳ್ಳೋಣ. ಕಲ್ಲುಪ್ಪನ್ನ ಸ್ವಲ್ಪನೇ ಹಾಕ್ಕೊಳ್ಳಿ, ಜಾಸ್ತಿ ಹಾಕ್ಕೊಂಡ್ರೆ ಫುಲ್ಲು ಉಪ್ಪಾಗ್ಬಿಡುತ್ತೆ, ತಿನ್ನೋಕ್ಕಾಗಲ್ಲ. ಆಮೇಲೆ ಬೇಕಾದರೆ ನೋಡಿ ಹಾಕ್ಕೋಬೋದು. ಒಂದು ಸ್ಪೂನಷ್ಟು ಅರಿಶಿನ ಹಾಕ್ಕೊಂಡಿದ್ದೀನಿ ಚಿಕ್ಕ ಸ್ಪೂನಲ್ಲಿ. ಇವಾಗ ಇದೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಮಕ್ಕಳಿಗಂತೂ ನಾನ್ ವೆಜ್ಜಲ್ಲಿ ಕಬಾಬು ಇದೆಲ್ಲ ತುಂಬಾ ಇಷ್ಟ ಆಗುತ್ತೆ. ಬೇರೆ ಬೇರೆದೆಲ್ಲ ಒಂದೊಂದು ಮಕ್ಕಳು ಒಂದೊಂದು ಇಷ್ಟಪಡ್ತಾರೆ. ಇವಾಗ ರುಬ್ಬಿಟ್ಕೊಂಡಿರೋದನ್ನು ಹಾಕ್ಕೊಳ್ಳೋಣ. ಎಷ್ಟು ಗ್ರೀನಾಗಿ ಕಾಣಿಸ್ತಿದೆ ಅಲ್ವಾ ಅದು. ಇವಾಗ ಪಾತ್ರೆಗೆ ಸ್ವಲ್ಪ ನೀರು ಹಾಕ್ಕೊಂಡು ಹಾಕ್ಕೊಳ್ಳೋಣ. ಬೆಂಗಳೂರಲ್ಲಂತೂ ತುಂಬ ಮಳೆ ಬರ್ತಾಯಿದೆ. 3 ದಿನ ನೈಟಲ್ಲಿ ಸ್ಟಾರ್ಟ್ ಆಗುತ್ತೆ ಮಳೆ. ಆವಾಗ ಮಳೆಗೆ ಏನೇನಾದರೂ ತಿನ್ನಬೇಕು ಅನ್ನಿಸ್ತಾ ಇರುತ್ತೆ. ಇನ್ನೇನು ಮಾಮೂಲಿ ಸಂಡೇ ಅಂತೂ ನಾನ್ ವೆಜ್ ಇದ್ದೇ ಇರುತ್ತೆ. ಇನ್ನು ಮಧ್ಯದಲ್ಲಿ ಯಾವಾಗಲಾದರೂ ಇನ್ನು ಗುರುವಾರ ನಾನ್ ವೆಜ್ ತಿನ್ನಲ್ಲ. ಇದಕ್ಕೆ 1 ಸ್ಪೂನು ಧನಿಯಾ ಪೌಡ್ರ್ ಹಾಕ್ಕೋತಾ ಇದ್ದೀನಿ, ಮೆಣ್ಸಿನ್ಕಾಯಿ ಪೌಡ್ರ್ ಹಾಕ್ಕೋತಾ ಇಲ್ಲ, ಏಕೆಂದರೆ ಹಸಿರು ಮೆಣ್ಸಿನ್ಕಾಯಿ ಹಾಕಿದ್ದೀನಲ್ಲ. ಇದು 1 ಸ್ಪೂನು ಬಿರಿಯಾನಿ ಪೌಡ್ರು ಮನೆಯಲ್ಲೇ ಮಾಡಿರೋದು, ಮನೆಯಲ್ಲೇ ಮಾಡಿಟ್ಕೊಂಡಿದ್ದೀವಿ, ಹಾಗಾಗಿ ಅದನ್ನೇ ಹಾಕ್ಕೋತಾ ಇದ್ದೀನಿ. ಹಸಿರು ಮೆಣ್ಸಿನ್ಕಾಯಿ ತುಂಬಾ ಖಾರ ಇದೆ, ಅದು 2 ಹಾಕಿದ್ರೆ ಸಾಕು, ತುಂಬ ಖಾರ ಇದೆ. ನಾನು 5 ಹಾಕಿದ್ದೀನಿ. ಆಮೇಲೆ ಅದು ಖಾರ ಇದು ಖಾರ ತಿನ್ನೋಕ್ಕಾಗಲ್ಲ, ಹಾಗಾಗಿ ನಾನು ಅದು ಹಾಕ್ಕೋತಾ ಇಲ್ಲ ಮೆಣ್ಸಿನ್ಕಾಯಿ ಪೌಡ್ರು. ಇವಾಗ ಮುಚ್ಚಳ ಮುಚ್ಚಿದ್ದೀನಿ ನೋಡಿ, ಸ್ವಲ್ಪ ನೀರು ಡ್ರೈ ಆಗಬೇಕು, ಮಿಕ್ಸ್ ಮಾಡೋಣ. ಹಾಗಾಗಿ ನಾನು ಹಾಕ್ಕೋತಾ ಇಲ್ಲ. ಇವಾಗ ಮಿಕ್ಸ್ ಮಾಡಿ ಆಗಿದೆ. ನೀರು ಎಷ್ಟು ಬೇಕು ಹಾಕ್ಕೊಳ್ಳಿ, ನೀವು ಅಕ್ಕಿ ಎಷ್ಟು ಹಾಕ್ಕೋತೀರಾ ನೀರು ಹಾಕ್ಕೊಳ್ಳಿ. ಅದು ಕುದಿ ಬಂದಿದೆ, ನಾನು ಅಕ್ಕಿನೂ ಹಾಕ್ಕೊಂಡಿದ್ದೀನಿ. ಆ ವಿಡಿಯೋ ಕಟ್ಟಾಗಿದೆ, ಹಾಗೆ ವಿಡಿಯೋ ಬಂದಿಲ್ಲ. ಇವಾಗ ಅಕ್ಕಿ ಹಾಕಿದ್ಮೇಲೆ ನೀಟಾಗಿ ಮಿಕ್ಸ್ ಮಾಡೋಣ. ನಾನು ಯಾವುದೋ ವಿಡಿಯೋ ಡಿಲೀಟ್ ಮಾಡೋಕ್ಕೋದೆ, ಸ್ಟೋರೇಜ್ ಫುಲ್ಲಾಗಿತ್ತು ಅಂತ ಆ ವಿಡಿಯೋ ಡಿಲೀಟ್ ಆಯಿತು. ಇವಾಗ ನೀಟಾಗಿ ಮಿಕ್ಸ್ ಮಾಡಿದ್ದೀನಿ. ಇದು ಸ್ವಲ್ಪ ಕುದಿ ಬರಲಿ, ಇನ್ನೊಂದು ಸ್ವಲ್ಪ ನೀಟಾಗಿ ಮಿಕ್ಸ್ ಮಾಡಿ ಆಮೇಲೆ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡೋಣ. ಇಲ್ಲಾಂದರೆ ಅದು ತಳದಲ್ಲಿರುತ್ತೆ. ಹಂಗಾಗಿ ಇವಾಗ ಕ್ಲೋಸ್ ಮಾಡಿದ್ದೀನಿ. ಒಂದು ವಿಷಲ್ ಆಗಲಿ ಸಾಕು. ಒಂದು ವಿಷಲ್ ಆಗ್ತಾ ಇದೆ, ಆಫ್ ಮಾಡೋಣ. ಅಷ್ಟರೊಳಗೆ ಕಬಾಬ್ಗೆ ಎಲ್ಲ ಮಿಕ್ಸ್ ಮಾಡಿ ಫ್ರಿಜ್ಜಲ್ಲಿ ಎತ್ತಿಟ್ಟಿದ್ದೆ. ಇವಾಗ ತೆಗೆದು ಆ ಎಣ್ಣೆನೂ ಬಿಸಿಯಾಗಿತ್ತು. ಈ ಕಡೆಯೂ ಬಿರಿಯಾನಿ ಮಾಡ್ತಾಯಿದ್ದೆ, ಆ ಕಡೆ ಕಬಾಬ್ಗೆ ಇಟ್ಟಿದ್ದೆ. ಎರಡು ಬೇಗನೆ ಆದರೆ ಊಟ ಮಾಡೋಕ್ಕೆ ಸರಿ ಹೋಗುತ್ತೆ. ಮಳೆ ಬೇರೆ ಬರ್ತಿದೆ ಅಲ್ವಾ, ಈಚೆನೂ ಹೋಗೋಕ್ಕಾಗಲ್ಲ. ಊಟ ಮಾಡಿಬಿಟ್ಟು ಮಲ್ಕೊಳ್ಳೋಣ ಅಂತ. ಕಬಾಬು ರೆಡಿ ಆಯಿತು. ನಮ್ಮ ಪಾಪು ಬೇರೆ ಅಮ್ಮ ಆಯ್ತಾ ಆಯಿತಾ, ಮಕ್ಳಿಗೆ ಗೊತ್ತಲ್ಲ ಏನಾದರೂ ಒಂದು ಮಾಡಿದ್ರೆ ಬೇಗನೆ ಕೊಟ್ಬಿಡ್ಬೇಕು ಅವ್ರಿಗೆ ಅಂತ. ಹಾಗಾಗಿ ಇದು ಆಗಿದೆ, ನೋಡೋಣ. ನೋಡಿ ಮಸಾಲ ಎಲ್ಲ ಮೇಲಿದೆ, ಇದು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಹೊಗೆ ಬರ್ತಾಯಿದೆ, ಕ್ಯಾಮ್ರನೇ ಕಾಣಿಸ್ತಾ ಇಲ್ಲ, ಆ ಥರ ಫುಲ್ಲು ತುಂಬಿಕೊಂಡಿದೆ ಹೊಗೆ. ಮಿಕ್ಸ್ ಮಾಡಿದ್ದೀನಿ, ಇವಾಗ ತಟ್ಟೆಗೆ ಹಾಕ್ಕೊಳ್ಳೋಣ. ಈ ಮಾವಿನಕಾಯಿ ಬೇರೆ ತಿಂದಿದ್ದು, ಜ್ಯೂಸ್ ಬೇರೆ ಕುಡ್ದಿದ್ದು. ನನ್ನ ಮಗಳೇ ಮಾಡಿದ್ಲು ನಿಂಬೆಹಣ್ಣು ಜ್ಯೂಸು, ಹಾಗಾಗಿ ಫುಲ್ ಅದೇ ಹೊಟ್ಟೆ ತುಂಬೋಗಿತ್ತು. ಅದಕ್ಕೆ ಫಸ್ಟು ರೈಸ್ ಸ್ವಲ್ಪನೇ ಹಾಕ್ಕೊಂಡಿದ್ದೀವಿ, ಆಮೇಲೆ ನೋಡೋಣ ತಿಂದರೆ ಅಂತ. ಎರಡು ಬಿಸಿ ಬಿಸಿ ಆಗಿದೆ, ತಿನ್ನೋಣ ಬನ್ನಿ.